ಏ ವಾಸು, ಕಾಲೇಜಿಗೆ ಟೈಮ್ ಆಗ್ತಾ ಇದೆ, ಇನ್ನೂ ಗೀತಾ ಬರ್ಲಿಲ್ಲ. ಇವತ್ತು ಮೊದ್ಲೇ ಸರೋಜಾ ಟೀಚರ್ದು ಮೊದಲನೇ ಕ್ಲಾಸ್. ಅವ್ರ ಕ್ಲಾಸಿಗೆ ಹೋಗೋದಿದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತು ತಾನೇ? ಹೀಗೆ ರಮೇಶ್ ಭಯಪಡ್ತಾ ಇದ್ದ. ಅವನನ್ನು ನೋಡಿದ ವಾಸು, ಅಯ್ಯೋ ರಮೇಶ, ಯಾಕೆ ಹಾಗೆ ಭಯಪಡ್ತಾ ಇದ್ದೀಯಾ? ಇವತ್ ನಾವು ಕಾಲೇಜಿಗೆ ಸರಿಯಾದ ಸಮಯಕ್ಕೆ ಹೋಗ್ತೀವಿ, ಹೀಗೆ ಧೈರ್ಯ ಹೇಳಿದ. ಆ ಸಮಯದಲ್ಲಿ ಗೀತಾ ವಾಸು ಬಳಿ ಬರ್ತಾ ಇದ್ದಾಗ ರೋಡಲ್ಲಿ ಹೋಗ್ತಾ ಇದ್ದ ಒಬ್ಬ ಆಕ್ಸಿಡೆಂಟ್ ಮಾಡ್ದ. ಅದರಿಂದ ಗೀತನಿಗೆ ಸಣ್ಣ ಪುಟ್ಟ ಗಾಯಗಳಾಯಿತು. ಅದನ್ನು ನೋಡಿ ವಾಸು, ರಮೇಶ್ ಅಲ್ ನೋಡು, ಗೀತನ ಯಾರೋ ಗುದ್ದಿ ಹೋದ್ರು, ಬಾ ಹೋಗಿ ನೋಡೋಣ. ಹೀಗೆ ಇಬ್ಬರು ಗೀತನ ಬಳಿ ಹೋದ್ರು. ಗೀತಾ ಅಳ್ತಾ ಇದ್ಲು. ಅವಳ ಮಂಡಿಯಿಂದ ಸ್ವಲ್ಪ ರಕ್ತ ಬೇರೆ ಬರ್ತಾ ಇತ್ತು. ಅದನ್ನು ನೋಡಿದ ರಮೇಶ್, ಅಯ್ಯಯ್ಯೋ ರಕ್ತ, ಬಾ ಹಾಸ್ಪಿಟ್ಲಿಗೆ ಹೋಗೋಣ. ಹೀಗೆ ಅವರಿಬ್ಬರು ಗೀತಾನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಕೈಗೆ ಒಂದು ಸಣ್ಣ ಬ್ಯಾಂಡೇಜ್ ಹಾಕಿ ಕ್ಲಾಸಿಗೆ ಕರ್ಕೊಂಬಂದ್ರು. ಗೀತಾ, ಇವತ್ ನಿನ್ಗೇಗೋ ಕೈಗೆ ಗಾಯ ಆಗಿದೆ ಅಲ್ವಾ? ನೀನು ಮನೆಗೆ ಹೋಗು, ನಾವು ಕ್ಲಾಸಿಗೆ ಹೋಗ್ತೀವಿ. ಹಾಗೆ ವಾಸು ಹೇಳಿದಾಗ ಗೀತಾ, ಅಯ್ಯೋ ಕ್ಲಾಸಿಗೆ ಬರದೆ ಮನೆಗೆ ಹೋಗೋದಾ? ಇವತ್ತು ಸರೋಜಾ ಟೀಚರ್ದು ಮೊದಲನೇ ಕ್ಲಾಸ್. ನಾನಿವತ್ತು ಕ್ಲಾಸಿಗೆ ಬರದಿದ್ರೆ ನಾಳೆ ಎಲ್ಲ ಮಕ್ಕಳ ಮುಂದೆ ನನಗೆ ಹೇಗೆ ಹೊಡಿತಾರೆ? ನಾನು ಮನೆಗೆ ಹೋಗೋದಿಲ್ಲ, ನಿನ್ ಜೊತೆನೇ ಕಾಲೇಜಿಗೆ ಬರ್ತೀನಿ ಹಾಗೆ ಅಂತ ಹೇಳಿದ್ಲು. ಹೀಗೆ ಗೀತಾ ಅವರಿಬ್ಬರು ಎಷ್ಟು ಹೇಳಿದ್ರು ಕೂಡ ಅವಳ ಆ ಮಾತನ್ನು ಕೇಳದೆ ಅವರ ಜೊತೆ ಕಾಲೇಜಿಗೆ ಬಂದ್ಲು. ಸರೋಜಾ ಟೀಚರ್ ಕೂಡ ಆ ದಿನ ಸ್ವಲ್ಪ ತಡವಾಗಿ ಬಂದ್ರು. ಅವರನ್ನು ನೋಡಿ ಪ್ರಿನ್ಸಿಪಲ್ ಸರ್ ಸರೋಜಾ ಟೀಚರ್ ಜೊತೆ, ಏನ್ ಸರೋಜಾ ಮೇಡಮ್, ನೀವು ಬರ್ತಾ ಬರ್ತಾ ಕಾಲೇಜಿಗೆ ತುಂಬಾ ಲೇಟಾಗಿ ಬರ್ತಾ ಇದ್ದೀರಾ? ನಿಮ್ಮ ಸಿಲೆಬಸ್ ಎಲ್ಲ ಕೂಡ ಇನ್ನೂ ಬ್ಯಾಲೆನ್ಸ್ ಇದೆ, ಹೀಗೆ ಬೈತಾ ಇದ್ರು. ಅದರಿಂದ ಸರೋಜಾ ಟೀಚರ್ ಕೂಡ ಸ್ವಲ್ಪ ಕೋಪದಲ್ಲಿದ್ರು. ಸಾರಿ ಸರ್, ಇನ್ ಮುಂದೆ ಯಾವತ್ತೂ ಕೂಡ ನಾನು ಲೇಟಾಗಿ ಬರೋದಿಲ್ಲ, ಹಾಗೆ ಹೇಳಿ ಅವರ ಕ್ಲಾಸಿಗೆ ಹೋದ್ರು. ಸ್ಟೂಡೆಂಟ್ಸ್ನ ನೋಡಿದಾಗ ಎಲ್ಲ ಸ್ಟೂಡೆಂಟ್ ಟೀಚರ್ನೇ ನೋಡ್ತಾ ಇದ್ರು. ಅದನ್ನು ನೋಡಿ ಸರೋಜಾ ಟೀಚರ್, ಏನು ಎಲ್ರೂ ನನ್ ಮುಖ ನೋಡ್ತಿದ್ದೀರಾ? ನಾನ್ ನಿನ್ನೆ ಕೊಟ್ಟ ಹೋಮ್ವರ್ಕ್ನ ಮಾಡಿದೀರಾ? ಮಾಡಿದೀವಿ ಮೇಡಮ್. ಹೌದಾ, ಹಾಗಾದ್ರೆ ಎಲ್ರೂ ಬಂದು ನನ್ಗೆ ತೋರ್ಸಿ ಹಾಗೆ ಅಂತ ಹೇಳಿದ್ರು. ಆದ್ರೆ ಮನಸ್ಸಲ್ಲಿ ಮಾತ್ರ, ಇವತ್ತು ಯಾರಾದ್ರೂ ಒಬ್ರಾದ್ರೂ ಹೋಮ್ವರ್ಕ್ ಮಾಡದಿದ್ರೆ ಅವರಿಗೆ ನಾನು ಒಂದ್ ಗತಿ ಕಾಣಿಸ್ತೀನಿ. ಹೀಗೆ ಸರೋಜಾ ಟೀಚರ್ ಎಲ್ಲರ ಹೋಮ್ವರ್ಕನ್ನು ನೋಡ್ತಾ ಇರುವಾಗ ವೆಣ್ಣಿಲಾ ಎನ್ನುವ ಸ್ಟೂಡೆಂಟ್ ತುಂಬಾ ಭಯದಲ್ಲಿ ನಡುಗ್ತಾ ಇದ್ಲು. ಅವಳನ್ನು ನೋಡಿದ ಟೀಚರ್, ಓಹೋ, ಇವಳಿಷ್ಟೊಂದು ಭಯಪಡೋದ್ ನೋಡಿದ್ರೆ ಇವತ್ತು ಹೋಮ್ವರ್ಕ್ ಮಾಡಿಲ್ಲ ಅನ್ಸುತ್ತೆ, ಹೀಗೆ ಆಲೋಚನೆ ಮಾಡ್ಕೊಂಡು ಟೀಚರ್ ವೆಣ್ಣಿಲನ ಬಳಿ ಹೋಗಿ, ವೆಣ್ಣಿಲಾ ಎದ್ದು ನಿಂತ್ಕೋ, ಹೀಗೆ ಜೋರಾಗಿ ಹೇಳಿದಾಗ ವೆಣ್ಣಿಲಾ ಎದ್ದು ನಿಂತ್ಲು.
ಹೋಮ್ವರ್ಕ್ ಯಾಕೆ ಮಾಡಿಲ್ಲ? ದಿನದಿಂದ ದಿನಕ್ಕೆ ನಾನು ಅಂದ್ರೆ ಭಯ ಕಡಿಮೆ ಆಗ್ತಾ ಇದೆ, ಎದ್ದು ನಿಂತ್ಕೋ. ಹೀಗೆ ಕೋಲಲ್ಲಿ ಒಂದು ಏಟು ಹೊಡೆದ್ರು. ಆಗ ವೆಣ್ಣಿಲ ಭಯಪಡುತ್ತಾ, ಟೀಚರ್ ನಾನು ಹೋಮ್ವರ್ಕ್ ಮಾಡಿದ್ದೀನಿ. ಹೀಗೆ ವೆಣ್ಣಿಲ ಅವಳು ಮಾಡಿದ ಹೋಮ್ವರ್ಕ್ ಅನ್ನು ಟೀಚರಿಗೆ ತೋರ್ಸಿದ್ಲು. ಆಗ ಸರೋಜಾ ಟೀಚರ್, ಹೋಮ್ವರ್ಕ್ ಮಾಡಿ ಯಾಕೆನೆ ಭಯಪಡ್ತಾ ಇದ್ದೀಯಾ ನಿನ್ನ? ಹೀಗೆ ಮತ್ತೆ ಹೊಡೆದ್ರು. ಇನ್ನೊಂದ್ಸಲ ನನ್ನ ನೋಡಿ ಕನ್ಫ್ಯೂಸ್ ಮಾಡಿದ್ರೆ ಕೂತ್ಕೋ ಹಾಗೆ ಹೇಳಿದಾಗ ವೆಣ್ಣಿಲ ಅಳುತ್ತಾ ಹಾಗೇನೆ ಕೂತ್ಕೊಂಡ್ಲು. ಇವತ್ತು ಸ್ಟೂಡೆಂಟ್ಸ್ ಎಲ್ಲ ಹೋಮ್ವರ್ಕ್ ಮಾಡ್ಕೊಂಡೇ ಬಂದಿದ್ದಾರೆ, ಇವಾಗ ಏನ್ ಮಾಡೋದು? ಹೀಗೆ ಮನಸ್ಸೊಳಗೆ ಆಲೋಚನೆ ಮಾಡಿದ್ಲು ಸರೋಜಾ. ಆಗ ವಾಸು, ಗೀತಾ, ರಮೇಶ್ ಬಾಗಿಲಲ್ಲಿ ನಿಂತಿದ್ರು. ಅವರು ಸರೋಜಾ ಟೀಚರ್ನ ನೋಡಿ ಭಯದಿಂದ ಒಳಗೆ ಬಂದ್ರು. ಲೇ ವಾಸು, ಬಾರೋ, ತಿರುಗಿ ಮನೆಗೆ ಹೋಗೋಣ, ಟೀಚರ್ ನಮ್ನ ನೋಡಿದ್ರೆ ಅಷ್ಟೇ. ಹೀಗೆ ಮಾತಾಡ್ತಾ ಇರುವಾಗ ಸರೋಜಾ ಅವರನ್ನು ನೋಡಿದ್ಲು. ಹೀಗೆ ಸರೋಜಾ ಕೋಪದಿಂದ, ಆಹಾ, ನನ್ನ ಕೋಪಕ್ಕೆ ತಕ್ಕಂತೆ ಸಿಕ್ಕಿದ್ದೀರಾ ಕಣ್ರೋ ಹಾಗೆ ಹೇಳಿ ಅವರ ಬಳಿ ಹೋಗಿ ಕೈಯಲ್ಲಿ ದೊಡ್ಡ ಬೆತ್ತವನ್ನು ಇಟ್ಕೊಂಡು, ಏನ್ರೋ ಕಾಲೇಜಿಗೆ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡಿ ಇಷ್ಟೊತ್ತಿಗೆ ಬಂದ್ರಾ? ನಿಮ್ಮ ಮನೇಲಿರೋರು ಕಾಲೇಜಿಗೆ ಹೋಗಿ ಅಂದ್ರೆ ನೀವು ಊರೆಲ್ಲ ಸುತ್ಕೊಂಡ್ ಬಂದಿದ್ದೀರಾ ಹಾಗೆ ಹೇಳಿದ್ಲು ಸರೋಜಾ. ಆ ಮಾತಿಗೆ ಮೂರ್ ಜನ ಭಯಪಡ್ತಾ ಇದ್ರು. ಆಗ ವಾಸು, ಟೀಚರ್ ನಾವು ಎಲ್ಲೂ ತಿರ್ಗಾಡ್ಲಿಲ್ಲ ಟೀಚರ್, ಇದು ಗೀತನ್ ಕೈಗೆ ಆಕ್ಸಿಡೆಂಟ್ ಆಗಿ ಗಾಯ ಆಯ್ತು, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ಹೀಗೆ ನಡೆದ ವಿಚಾರವನ್ನು ಹೇಳಿದ್ರು. ಆದ್ರೆ ಸರೋಜಾ ಮಾತ್ರ ವಾಸು ಮಾತನ್ನು ಕೇಳದೆ, ಲೇಟಾಗಿ ಯಾಕೆ ಬಂದಿದ್ದು ಅಂತ ಹೇಳಿದ್ರೆ ಚೆನ್ನಾಗಿ ಸ್ಟೋರಿ ಹೇಳ್ತಿದ್ದೀರಾ ನಿಮ್ನಾ? ಹೀಗೆ ಕೈಯಲ್ಲಿದ್ದ ಬೆತ್ತದಿಂದ ವಾಸುವನ್ನು ವಿಪರೀತವಾಗಿ ಹೊಡೆದ್ಲು. ಅದನ್ನು ನೋಡಿ ಇಬ್ಬರು ಭಯಪಟ್ರು. ಆಗ ಗೀತಾ ಸ್ವಲ್ಪ ಧೈರ್ಯ ಮಾಡ್ಕೊಂಡು, ಟೀಚರ್ ಟೀಚರ್ ವಾಸು ಹೇಳೋದು ನಿಜಾನೇ, ಬೇಕಂದ್ರೆ ನೋಡಿ ನನ್ನ ಕೈಯಲ್ಲಿ ಬ್ಯಾಂಡೇಜ್ ಹಾಕಿದ್ದಾರೆ. ಹೀಗೆ ಗೀತಾ ಕೈಗೆ ಹಾಕಿರುವ ಬ್ಯಾಂಡೇಜ್ ಅನ್ನು ಸರೋಜಾ ಟೀಚರ್ಗೆ ತೋರಿಸಿದ್ಲು. ಆಗ ಸರೋಜಾ ಟೀಚರ್ ಆ ಗಾಯ ಇರುವ ಜಾಗದಲ್ಲೇ ಮುಟ್ಟಿ ಜೋರಾಗಿ, ಎಲ್ಲಿ ಗಾಯ ಆಗಿರೋದು, ಇಲ್ಲೇನಾ? ಹೀಗೆ ಗೀತನಿಗೆ ಗಾಯ ಆಗಿರುವ ಜಾಗದಲ್ಲಿ ಜೋರಾಗಿ ಮುಟ್ಟಿದ್ಲು. ಆಗ ಗೀತಾ, ಟೀಚರ್ ನೋವಾಗ್ತಿದೆ, ನನ್ನ ಬಿಟ್ಬಿಡಿ ಟೀಚರ್ ಹೀಗೆ ಅಳ್ತಾನೇ ಇದ್ಲು. ಆವಾಗ ಸರೋಜಾ ಟೀಚರ್, ಏನು ಸುಮ್ಸುಮ್ನೆ ಸುಳ್ಳು ಗಾಯನೋ ನೋವಾಗುತ್ತಾ? ಹೀಗೆ ಇನ್ನೂ ಜೋರಾಗಿ ಮುಟ್ಟಿದ್ಲು. ಆಗ ನಿಧಾನವಾಗಿ ಗೀತಾಳ ಕೈಯಿಂದ ರಕ್ತ ಬಂತು. ಅದನ್ನು ನೋಡಿದ ರಮೇಶ್, ಟೀಚರ್ ಗೀತಾ ಕೈಯಿಂದ ರಕ್ತ ಬರ್ತಾ ಇದೆ, ಅವಳನ್ನ ಬಿಟ್ಬಿಡಿ ಟೀಚರ್ ಹೀಗೆ ಸರೋಜನ ಬೇಡಿಕೊಂಡ. ಏನು ನಿನಗೆ ಒಡ್ದಿಲ್ಲ ಅಂತ ನೀನ್ ಜಾಸ್ತಿ ಮಾತಾಡ್ತೀಯಾ? ಹೀಗೆ ಗೀತನ ಬಿಟ್ಟು ರಮೇಶನ ಹೊಡಿತಾ ಇದ್ಲು.
ಹೀಗೆ ಅವರ ಕೋಪ ಎಲ್ಲ ಕಡಿಮೆ ಆದ್ಮೇಲೆ ಆ ಮಕ್ಕಳನ್ನು ಬಿಟ್ಬಿಟ್ಟು, ಹಬ್ಬ, ಇವಾಗ ಮನ್ಸಿಗೆ ಎಷ್ಟೊಂದು ನೆಮ್ಮದಿಯಾಗಿದೆ. ಅದಕ್ಕೇನೆ ಮನುಷ್ಯನಿಗೆ ಯಾವ ಟೆನ್ಷನ್ ಬಂದ್ರೂ ಅದನ್ನ ಸರಿಪಡಿಸ್ಕೋಬೇಕು ಹೀಗೆ ಆಲೋಚನೆ ಮಾಡಿದ್ಲು ಸರೋಜಾ. ಹೀಗೆ ಆ ಮೂರು ಮಕ್ಕಳು ಮಾತ್ರ ಸರೋಜಾ ಟೀಚರ್ ಹೊಡೆದಿದ್ರಿಂದ ತುಂಬಾನೇ ಕಷ್ಟಪಟ್ರು. ಅವರ ಜೊತೆ ವೆಣ್ಣಿಲಾನೋ ನೋವನ್ನು ಅನುಭವಿಸಿದ್ಲು. ಹೀಗೆ ಯಾವಾಗಲೂ ಸರೋಜಾ ಟೀಚರ್ ಸಣ್ಣ ವಿಚಾರಕ್ಕೂ ಮಕ್ಕಳನ್ನ ಹೊಡಿತಾನೇ ಇದ್ರು. ಹೀಗಿರುವಾಗ ಗೀತಾ ಒಂದಿನ ತನ್ನ ಗೆಳೆಯರಾದ ರಾಮು, ರಮೇಶ್ ಮತ್ತು ವೆಣ್ಣಿಲನ ಬಳಿ ಬಂದು, ನಾಳೆ ನಮ್ಮ ಕಾಲೋನಿಯಲ್ಲಿ ದುರ್ಗಾದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ, ಎಲ್ರು ಬನ್ನಿ ಹಾಗೆ ಹೇಳಿದ್ಲು. ಆಗ ಅವರೆಲ್ಲರೂ ಕೂಡ ಒಪ್ಪಿಕೊಂಡ್ರು. ಮರುದಿನ ಎಲ್ಲರೂ ಸೇರಿ ಗೀತನ ಮನೆಗೆ ಹೋದ್ರು. ಹೀಗೆ ಮೂವರನ್ನು ದುರ್ಗಾದೇವಿಯ ವಿಗ್ರಹದತ್ರ ಕರ್ಕೊಂಡೋದ್ಲು. ಎಲ್ಲರೂ ದುರ್ಗಾದೇವಿಯನ್ನು ನೋಡಿ, ಅಮ್ಮ ದುರ್ಗಾದೇವಿ, ಪ್ರತಿದಿನ ನಾವು ಕಾಲೇಜಲ್ಲಿ ಸರೋಜಾ ಟೀಚರ್ ಒಡಿಯೋದ್ನ ತಡ್ಕೊಳಕ್ಕಾಗ್ತಿಲ್ಲ. ಅವ್ರನ್ನ ಹೇಗಾದ್ರೂ ನಮ್ಮನ್ನು ಒಡೆಯದ ಹಾಗೆ ನೀವೇ ನೋಡ್ಕೋಬೇಕು ತಾಯಿ ಹಾಗೆ ಅಂತ ಗೀತಾ ಬೇಡಿಕೊಂಡ್ಲು. ಹೀಗೆ ಅವರು ಮೂರು ಜನ ಕೂಡ ಸರೋಜಾ ಟೀಚರ್ನಿಂದ ನಮ್ಮನ್ನು ಕಾಪಾಡಿ ಅಂತ ಬೇಡಿಕೊಂಡ್ರು. ಮರುದಿನ ನಾಲ್ಕು ಜನ ಕಾಲೇಜಿಗೆ ಹೋದ್ರು. ಸರೋಜಾ ಟೀಚರ್ ಎಕ್ಸಾಮಲ್ಲಿ ಮಕ್ಕಳು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಾರೆ ಅಂತ ಬೈತಾ ಇದ್ರು. ಹೀಗೆ ಗೀತನ ಬಳಿ ಹೋದಾಗ, ಗೀತಾ, ನಿನಗೆ ನೂರಕ್ಕೆ ತೊಂಬತ್ತೈದು ಅಂದ್ರೆ ಐದು ಮಾರ್ಕು ಕಡಿಮೆ. ಯಾಕೆ ನಿನ್ಗೆ ಐದು ಮಾರ್ಕ್ಸ್ ಕಡಿಮೆ ಬಂತು? ಸರೋಜಾ ಕೋಲನ್ನು ಹಿಡಿದು ಗೀತನ ಕೈಗೆ ಒಂದೇಟು ಕೊಟ್ರು. ಆಗ ದುರ್ಗಾದೇವಿ ತಾಯಿ ಗೀತನ ಮೈಯಲ್ಲಿ ಬಂದಾಗ ಆ ಏಟು ತಿರುಗಿ ಸರೋಜಾ ಟೀಚರಿಗೆ ತಾಗಿತ್ತು. ಆಗ ಸರೋಜಾ ಟೀಚರ್ ಮತ್ತೆ ಮತ್ತೆ ಹೊಡಿತಾನೇ ಇದ್ರು. ಆದ್ರೆ ಅದು ದುರ್ಗಾದೇವಿ ಅಂತ ಅವರಿಗೆ ಗೊತ್ತಿರ್ಲಿಲ್ಲ. ನಿನ್ನ ಹೊಡೆದ್ರೆ ನನಗ್ಯಾಕೆ ನೋವಾಗ್ತಿದೆ ನಿನ್ನ? ಹೀಗೆ ಜೋರಾಗಿ ಇನ್ನೂ ಎರಡು ಏಟು ಹೊಡೆದ್ರು. ಆ ಏಟು ಕೂಡ ಸರೋಜನಿಗೆ ಜೋರಾಗಿ ಬಿತ್ತು. ಗೀತನಿಗೆ ಒಂದು ಏಟು ಕೂಡ ಬೀಳ್ಲಿಲ್ಲ. ಹೀಗೆ ಸರೋಜಾ ಟೀಚರ್ ವಾಸುನ ಒಡೆಯೋಣ ಅಂತ ವಾಸು ಬಳಿ ಹೋದಾಗ ದುರ್ಗಾದೇವಿ ವಾಸು ಮೇಲೆ ಬಂದ್ರು. ಹೀಗೆ ಸರೋಜಾ ಟೀಚರ್ ವಾಸುವನ್ನು ಒಡೆದಾಗ ಕೂಡ ಏಟು ಸರೋಜಾ ಟೀಚರಿಗೆ ಬಿತ್ತು. ಇದೇನಿದು, ಇವ್ರನ್ನ ಒಡೆದ್ರೆ ಏಟು ನನಗೇನೆ ಬೀಳ್ತಿದೆ ಹಾಗೆ ಅಂತ ಸರೋಜಾ, ನಿಮಗೆ ಇವತ್ತಲ್ಲ ಕಂಡ್ರೋ ನಾಳೆ ಮಾಡ್ತೀನಿ ಹಾಗೆ ಅಂತ ಅವರು ಹೊರಟೋದ್ರು. ಹೀಗೆ ಮತ್ತೆ ಮರುದಿನ ಪುನಃ ಆ ನಾಲ್ಕು ಜನರನ್ನು ಹೊಡಿತಾ ಇದ್ರು. ಎಷ್ಟು ಹೊಡೆದ್ರೂ ಆ ಏಟು ಅವರಿಗೇನೆ ಬೀಳ್ತಾ ಇತ್ತು. ಹೀಗೆ ಒಂದು ದಿನ ನಿದ್ರೆ ಮಾಡುವಾಗ, ಹೌದು, ಈ ಸ್ಟೂಡೆಂಟ್ನ ಹೊಡಿವಾಗ ನನಗೆ ಯಾಕೆ ಪೆಟ್ಟು ಬೀಳ್ತಿದೆ, ನಾಳೆ ಇವ್ರನ್ನ. ಹೀಗೆ ಸರೋಜಾ ನಿದ್ರೆ ಮಾಡಲು ಆರಂಭಿಸಿದ್ಲು. ಆಗ ಆ ನಿದ್ರೆಯಲ್ಲಿ ಗೀತಾ ದೇವಿಯ ರೂಪದಲ್ಲಿ ಬಂದು, ಸರೋಜಾ, ನೀನ್ ಮಾಡ್ತಾ ಇರೋದು ತುಂಬಾ ತಪ್ಪು. ವಿದ್ಯಾರ್ಥಿಗಳು ತಪ್ಪು ಮಾಡಿದ್ರೆ ಅವರನ್ನು ಸರಿಯಾದ ದಾರಿಗೆ ತರಬೇಕು. ಅದು ಬಿಟ್ಟು ನಿನಗಿರುವ ಕೋಪವನ್ನು ಅವರ ಮೇಲೆ ತೋರಿಸಬಾರದು. ನೀನು ಆ ಮಕ್ಕಳಿಗೆ ಹೊಡೆದ್ರೆ ಆ ಏಟು ನಿನಗೇ ತಿರುಗಿ ಬೀಳುತ್ತೆ ಹಾಗೆ ಹೇಳಿದ್ರು. ಆ ಮಾತನ್ನು ಕೇಳಿ ಸರೋಜಾ ನಿದ್ರೆಯಿಂದ ತಡವಡಿಸುತ್ತಾ ಎದ್ದು ನಿಂತು, ಅಮ್ಮ, ಇನ್ಮುಂದೆ ನಾನು ಆ ರೀತಿ ತಪ್ಪನ್ನು ಮಾಡೋದಿಲ್ಲ. ನನ್ನ ಕೋಪವನ್ನು ಯಾವತ್ತೂ ಮಕ್ಕಳ ಮೇಲೆ ತೋರ್ಸೋದಿಲ್ಲ.
ಹೀಗೆ ಕ್ಷಮೆಯನ್ನು ಕೇಳಿದ್ರು. ಹೀಗೆ ಅಂದಿನಿಂದ ಸರೋಜಾ ಟೀಚರ್ ಯಾರನ್ನು ಕೂಡ ಹೊಡಿಲೇ ಇಲ್ಲ. ರಾಮಚಂದ್ರ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ, ಹಾಸಿನಿ ಎನ್ನುವ ಇಬ್ಬರು ಗೆಳತಿಯರು ಇದ್ರು. ಒಬ್ಬರಿಗೊಬ್ಬರು ತುಂಬಾನೇ ಅಭಿಮಾನ, ತುಂಬಾನೇ ಪ್ರೀತಿ, ಅನ್ಯೋನ್ಯವಾದ ಬಂಧ. ಒಬ್ಬಳು ಅಳ್ತಾ ಇದ್ರೆ ಇನ್ನೊಬ್ಬಳು ಅಳುತ್ತಾಳೆ, ಒಬ್ಬಳು ನಗ್ತಾ ಇದ್ರೆ ಇನ್ನೊಬ್ಬಳು ಕೂಡ ನಗ್ತಾಳೆ. ಇಂತಹ ಗೆಳೆತನವನ್ನು ನೋಡಿ ಕಾಲೇಜಿನಲ್ಲಿ, ಊರಲ್ಲಿ ಅಸೂಯೆ ಪಡ್ತಿದ್ರು. ವೆಣ್ಣಿಲ ಹಾಸಿನಿಯನ್ನು ಬಿಟ್ಟು ಊಟ ಮಾಡುವುದಿಲ್ಲ, ಓದುವುದಿಲ್ಲ, ಹಾಗೇನೆ ನಿದ್ರೇನೂ ಮಾಡುವುದಿಲ್ಲ. ಒಂದು ದಿನ ಫ್ರೆಂಡ್ಶಿಪ್ ಡೇ ದಿನ ಪೋಸ್ಟ್ಮ್ಯಾನ್ ನಾರಾಯಣ ಮಗಳು ಹಾಸಿನಿ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಎನ್ನುವ ಗ್ರೀಟಿಂಗ್ ಅನ್ನು ತೆಗೆದುಕೊಂಡು ಮನೆಯಿಂದ ಹೊರಗೆ ಬಂದ್ಲು. ಮನೆ ಮುಂದೆ ಇರುವ ಸೈಕಲಲ್ಲಿ ಕೂತ್ಕೊಂಡು ಟಿಫಿನ್ ಅನ್ನು ತನ್ನ ಹೆಂಡತಿ ತಗೋಬರ್ತಾಳೆ ಅಂತ ನೋಡ್ಕೊಂಡಿದ್ದ ನಾರಾಯಣ ತನ್ನ ಮಗಳನ್ನು ನೋಡಿದ. ಅಮ್ಮ ವೆಣ್ಣಿಲಾ, ಮನೆಗೆ ಹೋಗ್ತಿದ್ದೀಯಾ? ಹೌದಪ್ಪ, ನಾವು ಈ ಊರಿಗೆ ಬಂದು ಹದಿನೇಳು ವರ್ಷ ಆಯ್ತು. ಆವಾಗ ವೆಣ್ಣಿಲನ್ ಜೊತೆ ಆರಂಭವಾದ ಸ್ನೇಹ ಇದುವರೆಗೂ ನೆಲೆಗೊಂಡಿದೆ. ಇನ್ನು ಮುಂದೆ ಕೂಡ ಇದೇ ರೀತಿ ಇರ್ಬೇಕು ಅಂತ ಬೇಡ್ಕೋತಿದ್ದೀನಿ. ಹೌದು ಮಗಳೇ, ನಾನು ಕೂಡ ಅದೇ ಕೇಳ್ಕೋತೀನಿ. ನೀನು ಮತ್ತು ವೆಣ್ಣಿಲಾ ತುಂಬಾ ಚೆನ್ನಾಗಿ ಇರ್ಬೇಕು. ಹೀಗೆ ನಾರಾಯಣ ಸಂತೋಷದಿಂದ ಹೇಳ್ತಾ ಇದ್ದಾಗ ಸರೋಜ ಲಂಚ್ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದು ದಿಮಾಕಿನಿಂದ, ಹಾಗಾದ್ರೆ ಒಂದು ಕೆಲ್ಸ ಮಾಡಿ, ಎರಡು ಐಸ್ ಬಾಕ್ಸ್ ಅನ್ನು ತಗೊಂಬಂದು ಇಲ್ಲಿಡಿ, ಅದ್ರ ಮೇಲೆ ಇಬ್ಬರನ್ನ ಕೂರ್ಸಿ ಇಬ್ರು ಕೂಲಾಗಿ ಇರ್ತಾರೆ. ಯಾಕೆ ಸರೋಜ, ನಿನಗೆ ವೆಣ್ಣಿಲ ಅಂದ್ರೆ ಅಷ್ಟೊಂದು ಕೋಪ? ಅವಳು ನಮ್ಮನೆಗೆ ಬಂದು ನಮ್ಮ ಸಂಪಾದನೆ ಆಸ್ತಿಯಲ್ಲಿ ಕೂತು ತಿಂತಿದ್ದಾಳಾ? ಇಲ್ಲ ತಾನೇ? ಅವಳು ಯಾವಾಗ್ಲೋ ಒಂದ್ಸಲ ಬರ್ತಾಳೆ, ಆವಾಗ್ಲೂ ಕೂಡ ನೀವೊಂದ್ ಗ್ಲಾಸ್ ಟೀ ಕೊಟ್ಟಿಲ್ಲ. ಬಿಡು, ನೀರಾದ್ರೂ ಕೊಟ್ಟಿದೀಯಾ? ಕೊಡೋದಿಲ್ಲ ಕಣ್ರಿ ಟೀ. ಯಾಕೆ? ಅವಳನ್ನ ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೇನೆ ನೀರ್ ಕೂಡ ಕೊಡೋದಿಲ್ಲ. ಅವಳ ಜೊತೆ ಸರಿಯಾಗಿ ಮಾತು ಕೂಡ ಮಾತಾಡಲ್ಲ. ತಂದೆ ಇಲ್ಲದೆ ಅವ್ರ ತಾಯಿ ಕೂಲಿ ಕೆಲಸ ಮಾಡಿ ಟೌನಲ್ಲಿರುವ ಪ್ರೈವೇಟ್ ಕಾಲೇಜಲ್ಲಿ ಅವಳನ್ನ ಓದಿಸ್ತಾ ಇದ್ದಾಳೆ. ನಮ್ಮ ಮಗಳನ್ನು ನಾವು ಫೀಸ್ ಕಟ್ಟಿ ಓದಿಸ್ತಾ ಇದ್ದೀವಿ, ಆದ್ರೆ ಅವಳು ಚೆನ್ನಾಗಿ ಓದಿ ಫೀಸ್ ಇಲ್ಲದೆ ಫ್ರೀಯಾಗಿ ಓದ್ತಾ ಇದ್ದಾಳೆ. ಅದು ನಿನ್ಗೆ ಗೊತ್ತು ತಾನೇ? ಹೌದು ಮಮ್ಮಿ, ವೆಣ್ಣಿಲ ನನ್ಗಿಂತ ತುಂಬಾ ಚೆನ್ನಾಗಿ ಓದ್ತಾಳೆ. ಅವಳಿಗೆ ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ. ಒಂದ್ಸಲ ಪಾಠ ಮಾಡಿದ್ರೆ ಸಾಕು, ಮತ್ತೆ ಪ್ರಶ್ನೆ ಕೇಳಿದ್ರೆ ಸರಿಯಾದ ಉತ್ತರವನ್ನು ಹೇಳ್ತಾಳೆ. ಈ ತಂದೆ ಮಗಳನ್ನ ಬದಲಾಯಿಸಕ್ಕೆ ನನ್ನಿಂದ ಆಗೋದಿಲ್ಲ, ನೀವಿಬ್ರು ಏನಾದ್ರೂ ಮಾಡ್ಕೊಳ್ಳಿ. ಹೀಗೆ ಸರೋಜ ಲಂಚ್ ಬಾಕ್ಸ್ ಕೊಟ್ಟು ಅಲ್ಲಿಂದ ಹೊರಟೋದ್ಲು. ಕಾಲೇಜಿಗೆ ತುಂಬಾ ಭದ್ರವಾಗಿ ಹೋಗಮ್ಮ. ಆ ಹಾಸಿನಿ, ಹೇಳಲಿಕ್ಕೆ ಮರ್ತ್ಬಿಟ್ಟೆ ಅಮ್ಮ, ಈ ಊರಲ್ಲಿ ನಾವು ಇನ್ನೂ ಎರಡು ದಿನ ಮಾತ್ರ ಇರೋದು. ನನಗೆ ಸಿಟಿಗೆ ಟ್ರಾನ್ಸ್ಫರ್ ಆಗಿದೆ, ಆದ್ರಿಂದ ಎರಡು ದಿನದಲ್ಲಿ ನಾವು ಹೋಗ್ಬಿಡ್ತೀವಿ. ಹಾಗೆ ಹೇಳಿದಾಗ ಹಾಸಿನಿಯ ಮುಖ ಸಣ್ಣದಾಗಿ ಹೋಯಿತು, ಕಣ್ಣಿನಿಂದ ಕಣ್ಣೀರು ಬರ್ತಿತ್ತು. ಅಳ್ಬೇಡ ಮಗಳೇ, ವೆಣ್ಣಿಲನಿಗೆ ತುಂಬಾ ಭದ್ರವಾಗಿ ಚೆನ್ನಾಗಿ ಓದ್ಲಿಕ್ಕೆ ಹೇಳಮ್ಮ. ಇನ್ನು ಎರಡು ದಿನದಲ್ಲಿ ಈ ಊರನ್ನು ಬಿಟ್ಟು ನಾವು ಬೇರೆ ಊರಿಗೆ ಹೋಗ್ಬಿಡ್ತೀವಿ.
ಸರಿಯಪ್ಪ. ಹಾಗೆ ಹೇಳಿ ನಾರಾಯಣ ಸೈಕಲ್ನಲ್ಲಿ ಅಲ್ಲಿಂದ ಹೊರಟೋದ. ಹಾಸಿನಿ ಬಸ್ ಸ್ಟ್ಯಾಂಡಿಗೆ ವೇಗವಾಗಿ ಬಂದ್ಲು. ಕೈಯಲ್ಲಿ ನೋಟ್ಸನ್ನು ಇಟ್ಕೊಂಡು ಗ್ರೀಟಿಂಗ್ ಕಾರ್ಡನ್ನು ಹಿಡಿದುಕೊಂಡು ಹಾಸಿನಿಗೋಸ್ಕರ ವೆಣ್ಣಿಲ ಕಾಯ್ತಾ ಇದ್ಲು. ವೆಣ್ಣಿಲನ ನೋಡಿ ಹಾಸಿನಿ ಸಂತೋಷಪಟ್ಲು. ಹಾಸಿನಿ, ಹ್ಯಾಪಿ ಫ್ರೆಂಡ್ಶಿಪ್ ಡೇ ಹಾಗೆ ಹೇಳಿ ತನ್ನ ಜೊತೆ ಇರುವ ಗ್ರೀಟಿಂಗ್ ಕಾರ್ಡನ್ನು ಕೊಟ್ಲು. ಹಾಸಿನಿ ಸಣ್ಣದಾಗಿ ನಗುತ್ತಾ ಆ ಗ್ರೀಟಿಂಗ್ ಕಾರ್ಡನ್ನು ತೆಗೆದುಕೊಂಡ್ಲು. Thanks Vennila, happy friendship day. ಅವಳು ತಂದಂತಹ ಗ್ರೀಟಿಂಗ್ ಅನ್ನು ಕೂಡ ಕೊಟ್ಲು. ಚಿಂತೆ ಮಾಡ್ಬೇಡ ಹಾಸಿನಿ, ನೀನು ಸಿಟಿಗೋದ್ರೂ ಸರಿ, ಬೇರೆ ದೇಶಕ್ಕೂ ಹೋದ್ರೂ ಸರಿ, ನಮ್ಮ ಫ್ರೆಂಡ್ಶಿಪ್ ಯಾವಾಗಲೂ ಇದೇ ರೀತಿ ಇರುತ್ತೆ. ಅಂದ್ರೆ ವೆಣ್ಣಿಲಾ, ಅದು ನನಗೆ ಗೊತ್ತು ಹಾಸಿನಿ, ನಿಮ್ ತಂದೆಗೆ ಟ್ರಾನ್ಸ್ಫರ್ ಆಗಿದೆ ಅಂತ, ನೀವು ಸಿಟಿಗೆ ಹೋಗ್ತೀರಂತ ಗೊತ್ತಿದ್ರು ಹೇಗೆ ವೆಣ್ಣಿಲಾ ನೀನ್ ಇಷ್ಟೊಂದು ಸಂತೋಷವಾಗಿದ್ದೀಯಾ? ಸ್ನೇಹ ಅಂದ್ರೆ ಹಾಗೇನೇ ಹಾಸಿನಿ. ಹೀಗೆ ಇಬ್ರು ಮಾತಾಡ್ಕೊಂಡು ಬಸ್ಸತ್ತಿ ಹೋದ್ರು. ಹೀಗೆ ಇಬ್ಬರು ಬಸ್ಸನ್ನು ಹತ್ತಿ ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ನಗ್ತಾ ಹೋಗ್ತಿದ್ರು. ಅರ್ಧ ಗಂಟೆ ನಂತರ ಕ್ಲಾಸ್ ರೂಮಲ್ಲಿ ಜೊತೆಗಿರುವ ಮಕ್ಕಳ ಜೊತೆ ಸೇರಿ ಕೂತ್ರು. ಆಗ ಜೂನಿಯರ್ ಲೆಕ್ಚರರ್ ಶ್ರಾವಂತಿ ಬಂದ್ರು. Dear students, today friendship day, so happy friendship day. ಹಾಗೆ ಹೇಳಿದಾಗ ಸ್ಟೂಡೆಂಟ್ ಎಲ್ಲ ಜೋರಾಗಿ ಸಂತೋಷದಿಂದ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಘೋಷವನ್ನು ಹಾಕಿದ್ರು. ಈಗ ಫ್ರೆಂಡ್ಶಿಪ್ ಡೇ ಬಗ್ಗೆ ಒಬ್ಬೊಬ್ರು ನಿಮ್ಮ ನಿಮ್ಮ ಅಭಿಪ್ರಾಯವನ್ನು ಹೇಳ್ಬೇಕು. ಮೊದಲು ಹಾಸಿನಿ ಹೇಳ್ಬೇಕು. ಹೇಳು ಹಾಸಿನಿ. ಹಾಗೆ ಹೇಳಿದಾಗ ಹಾಸಿನಿ ಎದ್ದು ನಿಂತು ಬೆಣ್ಣಿಲನ ನೋಡಿ ಪ್ರೀತಿ ಸ್ನೇಹದ ಜೊತೆ ಕೇಳ್ತು, ನಾನಿರೋ ಜಾಗದಲ್ಲಿ ನೀನ್ ಯಾಕಿದ್ದೀಯಾ ಅಂತ. ಆಗ ಸ್ನೇಹ ಪ್ರೀತಿ ಜೊತೆ ಹೀಗೆ ಹೇಳ್ತು, ನೀನು ಕಣ್ಣೀರು ಕೊಟ್ಟ ಸ್ಥಳದಲ್ಲಿ ನಾನು ಪ್ರೀತಿನ ಕೊಡ್ತೀನಿ ಅಂತ. Happy friendship day Vennila. ಆಗ ಎಲ್ಲರೂ ಕ್ಲ್ಯಾಪ್ ಮಾಡಿದ್ರು. ಓಕೆ, ಇವಾಗ ವೆಣ್ಣಿಲ ಹೇಳ್ತಾಳೆ, ಕಣ್ಣು ನೀನು, ಅದರಲ್ಲಿರುವ ಕಣ್ಣೀರು ನಾನು, ಹೃದಯ ನೀನು, ಅದರಲ್ಲಿರುವ ಬಡಿತ ನಾನು, ಸ್ನೇಹ ಬಂಧ ನಮ್ಮಿಬ್ಬರದು. Happy friendship day Hasini. ಹೀಗೆ ಆ ದಿನ ಕ್ಲಾಸಲ್ಲಿ ಸಂತೋಷವಾಗಿ ಇತ್ತು. ಹೀಗೆ ಆ ದಿನ ಬಸ್ ಸ್ಟ್ಯಾಂಡಲ್ಲಿ ಇಬ್ಬರು ಬೇರೆ ಬೇರೆಯಾದ್ರು. ಇಬ್ಬರು ಕಣ್ಣೀರು ಹಾಕಿಕೊಂಡು ಅವರವರ ಮನೆಗೆ ಹೋದ್ರು. ಎರಡು ವರ್ಷ ಕಳೆದ ನಂತರ ಬೆಣ್ಣಿಲ ಕುಡುಕನಾದ ಸುಧಾಕರ್ನನ್ನು ಮದುವೆಯಾಗಿ ಕೆಲ್ಸಕ್ಕೋಸ್ಕರ ಸಿಟಿಗೆ ಬಂದು ಒಂದು ಸಣ್ಣ ಮನೆಯಲ್ಲಿ ಇದ್ದುಕೊಂಡು ಬಟ್ಟೆ ಅಂಗಡಿಯಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಿದ್ಲು. ಒಂದು ದಿನ ಚಾಪೆಯಲ್ಲಿ ಮಲಗಿಕೊಂಡು ಕಣ್ಣೀರು ಹಾಕುತ್ತಾ, ಅಯ್ಯೋ ದೇವ್ರೆ, ಏನಪ್ಪಾ ನನ್ನ ಬದುಕಿನ ಜೀವನ. ಓದ್ತಾ ಇರುವಾಗ ನನ್ನ ಓದನ್ನು ಅರ್ಧದಲ್ಲೇ ನಿಲ್ಲಿಸಿ ಕುಡ್ಕನಿಗೆ ಮದ್ವೆ ಮಾಡಿಸಿದ್ರಿ. ನಾನು ಕಷ್ಟಪಟ್ಟು ನನ್ನನ್ನು ನೋಡ್ಕೊಳ್ಳೋದ, ನನ್ನ ಗಂಡನನ್ನು ನೋಡ್ಕೊಳ್ಳೋದ, ಅಥವಾ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ನನ್ನ ಮಗುವನ್ನು ನೋಡ್ಕೊಳ್ಳೋದ? ಏನಪ್ಪಾ ಈ ನನ್ನ ಜೀವನ, ಈ ಕಷ್ಟ ಎಷ್ಟು ದಿನಕ್ಕಪ್ಪ?
ಹೀಗೆ ದುಃಖದಿಂದ ನಿದ್ರೆಯನ್ನು ಮಾಡಿದ್ಲು. ಮನಸ್ಸಲ್ಲಿ ತುಂಬಾ ನೋವಿದ್ದ ಕಾರಣ ಅವಳು ನಿದ್ರೆಗೆ ಜಾರದ್ಲು. ಸ್ವಲ್ಪ ಸಮಯದ ನಂತರ ಸುಧಾಕರ್ ತುಂಬಾನೇ ಕುಡಿದು ಮನೆಗೆ ಬಂದ. ಜೋರಾಗಿ ಬಾಗಿಲನ್ನು ಬಡಿಯುತ್ತಾ, ಏನೇ ವೆಣ್ಣಿಲ, ಬಾಗಿಲ್ ತೆಗಿಯೇ, ಗಂಡ ಹೊರಗಿರುವಾಗ ಒಳಗೆ ಏನೇ ಮಾಡ್ತಿದೀಯಾ? ನಿನಗೆ ನಾನಂದ್ರೆ ಭಯ ಬಿಟ್ಟೋಗಿದೆ, ಬಾಗಿಲು ತೆಗಿಯೇ, ಒಳಗ್ ಬಂದ್ಮೇಲೆ ನಾನು ಯಾರಂತ ತೋರಿಸ್ತೇನೆ. ಹೀಗೆ ಬಾಗಿಲನ್ನು ಜೋರಾಗಿ ಬಡಿತಾ ಇದ್ದ. ಆ ಶಬ್ದಕ್ಕೆ ಆ ಮನೆಯ ಮಾಲೀಕನಾದ ಸುಧಾಕರ್ ಬಂದ್ರು. ಕೋಪದಿಂದ, ಐ ಕುಡುಕ ಸುಧಾಕರ್, ಬಾಗಿಲ್ನ ಹಾಗೆ ಜೋರಾಗಿ ಬಡಿತಾ ಇದ್ಯಾ? ಅದು ಒಡೆದೋದ್ರೆ ಏನ್ ಮಾಡೋದು? ನನ್ನ ನನ್ನ ಕುಡುಕ ಅಂತ ಹೇಳ್ತಿದ್ದೀಯಾ? ನಿನ್ನ ಏನ್ ಮಾಡ್ತೀನಿ ನೋಡು. ವೆಣ್ಣಿಲಾ, ವೆಣ್ಣಿಲಾ, ಬಾಗಿಲು ತೆಗಿಯೇ ತೆಗಿಯೇ. ಹೀಗೆ ಜೋರಾಗಿ ಶಬ್ದ ಮಾಡಿ ಬಾಗಿಲನ್ನು ಬಡಿದ. ಮನೆಯ ಓನರಿಗೆ ಕೋಪ ಬಂತು. ಸುಧಾಕರ್ನನ್ನು ತಳ್ಳಿದ್ರು. ಸುಧಾಕರ್ ಕೆಳಗೆ ಬಿದ್ದ. ಆ ಶಬ್ದ ಕೇಳಿ ವೆಣ್ಣಿಲಾ ಹೊರಗೆ ಬಂದ್ಲು. ಆಗ ವೆಣ್ಣಿಲಾ ಓನರ್ ಜೊತೆ ಬೇಡಿಕೊಳ್ಳುತ್ತಾ, ಅಯ್ಯ, ಅವ್ರ ಬಗ್ಗೆ ನಿಮ್ಗೆ ಗೊತ್ತು ತಾನೆ? ನನ್ನ ಮುಖ ನೋಡಿ ಅವ್ರನ್ನ ಬಿಟ್ಬಿಡಿ. ದಯವಿಟ್ಟು ನೀವು ಹೋಗಿ ಮಲ್ಕೊಳ್ಳಿ, ನಾನು ಅವ್ರನ್ನ ಮನೆಯೊಳಗೆ ಕರ್ಕೊಂಡೋಗ್ತೀನಿ. ನಿನ್ನ ಮುಖ ನೋಡಿ ಇವನ್ನ ಬಿಡ್ತಾ ಇದ್ದೀನಮ್ಮ. ಇನ್ ಮುಂದೆ ಈ ರೀತಿ ಮಾಡಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ತೀನಿ. ಇವನ್ನ ಒಳಗ್ ಕರ್ಕೊಂಡೋಗು. ಹಾಗೆ ಹೇಳಿ ಓನರ್ ಅಲ್ಲಿಂದ ಹೊರಟೋದ್ರು. ವೆಣ್ಣಿಲಾ ತುಂಬಾ ಕಷ್ಟಪಟ್ಟು ಸುಧಾಕರ್ನನ್ನು ಒಳಗೆ ಕರ್ಕೊಂಬಂದ್ಲು. ಬಾಗಿಲು ಹಾಕಿ ಮಲಗಿಕೊಂಡ್ಲು. ಏನೇ ಹೋಗಿ ಮಲ್ಕೊಳ್ತಾ ಇದ್ದೀಯಾ? ನನಗೆ ಯಾರು ಊಟ ಕೊಡೋದು? ಎದ್ದು ಊಟ ಕೊಡೆ. ಊಟ ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ಹಾಕೊಂಡ್ ತಿನ್ನಿ. ನನಗೆ ತುಂಬಾ ತಲೆ ಸುತ್ತಾ ಇದೆ. ನಿನ್ನ ನಾಟಕ ಏನು ಅಂತ ನಂಗೆ ಗೊತ್ತು ಕಣೆ. ಇವಾಗೆಲ್ಲ ಸಂಪಾದನೆ ಮಾಡ್ತಾ ಇದೀಯ ಅಂತ ದುರಂಕಾರ ನಿನ್ನ. ಹೀಗೆ ಸುಧಾಕರ್ ಮಲ್ಕೊಂಡಿರುವ ವೆಣ್ಣಿಲನ ಒದಿತಾ ಇದ್ದ. ವೆಣ್ಣಿಲ ಕಣ್ಣೀರಾಗ್ತಾ ಇದ್ಲು. ಹೀಗೆ ಅವನೇ ಊಟ ಹಾಕೊಂಡು ಊಟ ಮಾಡ್ದ. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಹಾಸಿನಿ ರಾಮಚಂದ್ರಪುರದಲ್ಲಿರುವ ಗುಡಿಸಲಿಗೆ ಬಂದ್ಲು. ಆ ಗುಡಿಸಲು ಬಿದ್ದೋಗಿತ್ತು. ಆಗ ಹಾಸಿನಿ ಆ ದಾರಿಯಲ್ಲಿದ್ದ ಒಬ್ಬರು ಮುದುಕಿಯ ಜೊತೆ ಕೇಳಿದ್ಲು, ಆ ಹುಡುಗಿನ ಅವ್ರ ಅಮ್ಮ ಒಬ್ಬ ಕುಡ್ಕನಿಗೆ ಕೊಟ್ಟು ಮದ್ವೆ ಮಾಡ್ಸಿದ್ಲಮ್ಮ. ಅವನು ಕುಡಿಯಕ್ಕೆ ಹಣ ಇಲ್ಲ ಅಂತ ಅವಳನ್ನ ಹೊಡಿತಾನೆ ಇದ್ದ, ಹಿಂಸೆ ಕೊಡ್ತಾ ಇದ್ದ. ಮಗಳ ಕಷ್ಟ ನೋಡಕ್ಕಾಗ್ದೆ ಆ ತಾಯಿ ತೀರ್ಕೊಂಡ್ಬಿಟ್ಲು. ಆಮೇಲೆ ಬದುಕಕ್ಕೋಸ್ಕರ ಎಲ್ಲೋದ್ಲೋ ಏನೋ ಗೊತ್ತಿಲ್ಲ ಮಗಳೇ. ಆಮೇಲೆ ಯಾರೋ ನೋಡ್ದವ್ರು ಹೇಳಿದ್ರು ಅವಳು ಸಿಟಿಗೋದ್ಲು ಅಂತ. ಹಾಗೆ ಹೇಳಿ ಆ ಅಜ್ಜಿ ಅಲ್ಲಿಂದ ಹೊರಟೋದ್ರು. ಆ ವಿಷಯವನ್ನು ಕೇಳುತ್ತಾ ವೆಣ್ಣಿಲ ಕಣ್ಣೀರನ್ನು ಹಾಕಿಕೊಂಡು ಕಾರಲ್ಲಿ ಹೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ವೆಣ್ಣಿಲನಿಗೆ ಏಳು ತಿಂಗಳು. ಡಾಕ್ಟರ್ ರೆಸ್ಟ್ ತಗೋಬೇಕು ಅಂದ್ರೂ ಕೂಡ ಬಟ್ಟೆ ಶಾಪಿಗೆ ಹೋಗ್ತಾ ಇದ್ಲು. ಸಂಬಳವನ್ನು ತೆಗೆದುಕೊಂಡು ಬಂದು ಸುಧಾಕರ್ನಿಗೆ ಕೊಟ್ಲು. ಸುಧಾಕರ್ ಕಂಠಪೂರ್ತಿ ಕುಡಿದು ನಡಿಯಕ್ಕಾಗದೆ ಮನೆಯಲ್ಲಿ ಬಂದು ಮಲಗಿದ. ವೆಣ್ಣಿಲ ಮಾತ್ರ ಕಷ್ಟಪಟ್ಕೊಂಡೇ ಇದ್ಲು. ಒಂದು ದಿನ ಹಾಸಿನಿ ಬಟ್ಟೆ ಶಾಪ್ಗೆ ಬಂದ್ಲು. ಅಲ್ಲಿ ಕೆಲ್ಸ ಮಾಡ್ತಿದ್ದ ವೆಣ್ಣಿಲನ ನೋಡಿ ಕಂಡು ಹಿಡಿದ್ಲು. ಇಬ್ಬರು ಸೇರಿ ಪ್ರೀತಿಯಿಂದ ಮಾತಾಡಿದ್ರು. ನಿನ್ನ ನೋಡ್ಬೇಕು ಅಂತ ಎಷ್ಟು ಸಲ ಊರಿಗೆ ಹೋಗಿದ್ದೆ ಅಂತ ಗೊತ್ತಾ ವೆಣ್ಣಿಲಾ? ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಆ ಊರಿಗೂ ನನಗಿರುವ ಬಂಧ ಹೊರಟೋಯ್ತು. ಹೀಗೆ ಮಾತಾಡ್ತಾ ಇರುವಾಗ ಸುಧಾಕರ್ ಹಣಕ್ಕೋಸ್ಕರ ವೆಣ್ಣಿಲನ ಬಳಿ ಬಂದ. ಹಣವನ್ನು ಕೇಳಿದ. ಇಲ್ಲ ಅಂತ ಎಷ್ಟು ಸಲ ಹೇಳಿದ್ರು ಸುಧಾಕರ್ ಕೇಳಲೇ ಇಲ್ಲ. ಕೋಪದಿಂದ ಅಲ್ಲಿ ಎಲ್ಲರೂ ನೋಡ್ತಾ ಇದ್ದಾಗ ವೆಣ್ಣಿಲನ ಹೊಡ್ದ. ಅದನ್ನು ನೋಡಿ ಹಾಸಿನಿ ಅಡ್ಡ ಬಂದ್ಲು. ನೀನೆಲ್ಲ ಒಬ್ಬ ಮನುಷ್ಯನ? ಅವಳು ಗರ್ಭಿಣಿಯಾಗಿದ್ದಾಳೆ, ಅದ್ನ ಕೂಡ ನೋಡ್ದೆ ಅವಳನ್ನ ಹೊಡಿತಾ ಇದ್ದೀಯಾ? ಇನ್ನೊಂದೇಟು ಹೊಡೆದ್ರೆ ಅಷ್ಟೇ ನಿನ್ನ. ಬೇಡ ಹಾಸಿನಿ. ನೀನೇನೆ ನೀನು ಡಿಗ್ರಿ ತನಕ ಓದಿ ಈ ಬಟ್ಟೆ ಅಂಗಡಿಯಲ್ಲಿ ಕೆಲ್ಸ ಮಾಡ್ತಿದೀಯಾ? ಬಾರೆ ನನ್ ಜೊತೆ ಬಾ. ಹಾಗೆ ಹೇಳಿ ವೆಣ್ಣಿಲನ ಕಾರಲ್ಲಿ ಮನೆ ಕರ್ಕೊಂಡೋದ್ಲು. ಹೊಟ್ಟೆ ತುಂಬಾ ವೆಣ್ಣಿಲ ಊಟ ಮಾಡಿದ್ಲು. ಬೆಡ್ಡಲ್ಲಿ ಆರಾಮವಾಗಿ ಮಲಗಿದ್ಲು. ಎರಡು ಗಂಟೆಯ ನಂತರ ಕಾನ್ಸ್ಟೇಬಲ್ ಸುಧಾಕರ್ನ ಕರ್ಕೊಂಡು ಹಾಸಿನಿ ಮನೆಗೆ ಬಂದ. ಇನ್ ಮುಂದೆ ಕಷ್ಟಪಟ್ಟು ಕೆಲಸ ಮಾಡಿ ವೆಣ್ಣಿಲನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಹಾಗೆ ಹೇಳಿದಾಗ ಕಾನ್ಸ್ಟೇಬಲ್ ಅಲ್ಲಿಂದ ಹೊರಟೋದ. ಹಾಸಿನಿ ಮಾಡಿಕೊಟ್ಟಂತಹ ಬಟ್ಟೆ ಶಾಪನ್ನು ಸುಧಾಕರ್ ಚೆನ್ನಾಗಿ ನೋಡ್ಕೊಂಡು ವೆಣ್ಣಿಲನ ಕೂಡ ಸಂತೋಷವಾಗಿ ನೋಡ್ಕೊಂಡು ಜೀವನ ಮಾಡ್ತಿದ್ರು.